ಸಮಷ್ಟಿ ಅನ್ತಕ್ಕಂಥದ್ದು ಅವನು ಬಾಯ್ಲಿ ಬರ್ಲಾರಕ್ಕಾಗಿ ಹಂಗ ಬರ್ಕೊಂಡು ಬಂದ ನೀವೆಲ್ಲಾರು ನೋಡ್ರಿ ನೀ ಬರ್ಕೊಂಡು ಬಂದಿದಿ ಕರೆ ನಿನ್ನ ಗುರುವಿನ ಹಾನಿ ಮಾಡಿ ಹೇಳುವ ಯಾರ ಕಡಿಂದ ಕತ್ಕೊಂಡು ಬಂದಿದಿರು ಇಲ್ಲಿ ಕೂತ ಎದ್ದು ಎಲ್ಲೂ ಹೋಗಿಲ್ಲ ಅಯ್ಯೋ ಒಟ್ಟೆ ಹೋಗಿರಪ್ಪ ಯಾರಿಗೆ ಫೋನ್ ಹಚ್ಚಿಲ್ಲ ಹಾಂ ಕಲಕಿ ಮಾತಾ ಕಟ್ಟಿದ ಬುತ್ತಿ ಒಟ್ಟಿಂದ ಬಣಿವಿ ಭಾಳ ದಿನ ಆಗಲ್ಲ ಓ ಮಸ್ತರ ಹಾ ಸಲೆವಾಡದ ಎಲ್ಲ ಏನು ಆತ್ಮೀಯ ಬಂಧುಗಳೇ ನೀವು ಸ್ವಲ್ಪ ಶಾಂತತೆಯನ್ನು ಕಾಪಾಡ್ರಿ ಹಾಂ ಹಾಂ ಗದ್ದಲ ಮಾಡಿದ್ರಿಪ್ಪ ಅಂತಂದ್ರ ವಿಷಯ ತಿಳಿಯಂಗಿಲ್ಲ ವಿಷಯ ನಾಶ ಆಗ್ತದ ಹಾ ಹಾಂ

ನಾ ಕಮಿಟಿ ಅವರಿಗೆ ವಿನಂತಿಸಿಕೊಂಡು ಹೇಳೀನಿ ಈ ಪಾಳ್ಯಕ್ಕೆ ನಾನು ಪಾರ್ಲಾ ಅಟ್ಟ ಹಿಡ್ತೀನಿ ಮಾತಾಡಂಗಿಲ್ಲ ಅಷ್ಟೇ ಮಾತಾಡಂಗಿಲ್ಲ ಯಾಕೆ ಮಾತಾಡಂಗಿಲ್ಲ ಅನ್ನೋದು ಇದ್ರ ಉದಾಹರಣೆ ನಮ್ಮ ಮುಂದಿನ ಪಾಳ್ಯಕ್ಕೆ ಬೇಕಾದ್ರೆ ಎರಡು ತಾಸಾದ್ರ ಉದಾಹರಣೆ ಕೊಡ್ತೀನಿ ಅಂತ ನಾ ಹೇಳಿನಿ ಹೌದು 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 ಖರೆ ಅದ ಮಾತಾ ಇಲ್ಲಿ ವಿಷಯ ಇಟ್ಟಾರ ಒಂದು ವ್ಯಷ್ಟಿ ಇನ್ನೊಂದು ಸಮೇಷ್ಟಿ ಹಾಂ ಹಾಂ ಇದರ ಅರ್ಥ ನಾವು ತಿಳ್ಕೊಬೇಕಾಗಿದೆ ಹಾಂ ಹಾಂ ಮತ್ತು ವ್ಯಮಷ್ಟಿ ಅನ್ತಕ್ಕಂಥದ್ದವನ ಬಾಯ್ಲಿ ಬರ್ಲಾರಕ್ಕಾಗಿ ಹಂಗ ಯಾಕೆ ಬರ್ಕೊಂಡು ಬಂದ ನೀವೆಲ್ಲಾರು ನೋಡ್ರಿ ನೀ ಬರ್ಕೊಂಡು ಬಂದಿದಿ ಕರೆ ನಿನ್ನ ಗುರುವಿನ ಹಾನಿ ಮಾಡಿ ಯಾವ ಅದು ಯಾರ ಕಡಿಂದ ಕದ್ಕೊಂಡು ಬಂದಿದಿ ಸುರ ತಂದೆಗೆ ದಿಮ್ಮ ಎಟ್ಟಿ ಇಲ್ಲಿ ಕೂತ ಅವ್ನ ಎತ್ತು ಎಲ್ಲೂ ಹೋಗಿಲ್ಲ ಅಯ್ಯ ಒಟ್ಟ ಹೋಗಲ್ಲರಮ್ಮ ಯಾರಿಗೆ ಫೋನ್ ಹಚ್ಚಿಲ್ಲ ಹಾಂ ಕಲಕಿ ಮಾತಾ ಕಟ್ಟಿದ ಬುತ್ತಿ ಒಟ್ಟಿಂದ ಬನ್ವಿ ಭಾಳ ದಿನ ಆಗಲ್ಲ ಓ ಮಸ್ತರ ಹಾಂ ನೀನು ಡಬ್ಬಿ ಬಡದ ಗುಬ್ಬಿ ಅನ್ಸ್ಕೊಬೇಕತ್ತಿ ಹಾಂ ಕುಂಡಾಡಿ ಕೂಗ್ಯಾಡಿ ಮಂದಿನ ಕೂಗಿ ಒಡೆದು ಸುಮ್ಮರಿ ಆರ್ಸ್ಕೊಬೇಕತ್ತಿ ಹಾಂ ಅದಕ್ಕೆ ಭಗವಂತ ಮೆಚ್ಚಬೇಕು ನಿನ್ನ ಆತ್ಮ ಮೆಚ್ಚಬೇಕು ಏ ಮೆಚ್ಚಬೇಕಲ್ರಿಪ್ಪ ಕರೆ ಕರೆ ಗುಡ್ಡದ ಮುತ್ತೆ ಅಮೋಕ್ಷ ಸಾಕ್ಷಿ ಆಗಿ ಹೇಳೋ ನನಗೆ ವಿಷಯ ತಿಳಿದೈತೆ ನೀ ಜನರಿಗೆ ಸು ಹೇಳಬಹುದು ನಿನ್ನ ಒಳಗ ಅಂತ ಕರ್ಣ ಆತ್ಮ ಸು ಹೇಳಂಗಿಲ್ಲ ಒಟ್ಟೆ ಹೇಳಂಗಿಲ್ಲ ನಾ ಇವತ್ತು ತಪ್ಪು ಮಾಡಾಕತ್ತೀನಿ ನನ್ನ ಪುಳಿಯ ಬೀಳ್ತದ ಮಾಡಿ ನಾ ಮಂದಿಗೆ ಕವರ್ ಮಾಡ್ಕೋಬೇಕು ಬಿಡ್ರಿಪ ಇದನ್ನೆಲ್ಲ ನಾಟಕ್ ಬಿಡ್ರಿ ಬಿಡ್ರಿ ಯಾಶಿ ಮಾತಾಡುದು ಜೀಪ್ನಾಗ ಹೋಗಿ ನಿಂತಾಡುದು ಕುಣದಾಡುದು ಇವೆಲ್ಲ ಕೆಲವೊಂದು ಮ್ಯಾಲದವು ನಮ್ಮನು ಅವು ನಿಮ್ಮ ಇವನ್ನೆಲ್ಲ ಡಾಂಬಿಕ್ ಸಂಸಾರ ಬಿಡ್ರಿ ಹೌದಾ ವಿಷಯ ನಿನಗ ತಿಳಿದಿಲ್ಲ ಸುಮ್ನೆ ಅದರದ್ದು ಗೊಜ್ಜಿಗೆ ಹೋಗ್ಬೇಡ ವ್ಯಷ್ಟಿ ಅಂದ್ರೆ ಏನು ಏನು ಸಮಿಷ್ಟಿ ಅಂದ್ರೆ ಏನು ಇದು ಅರ್ಥ ಅರ್ಥ ಸಮಿಷ್ಟಿ ವಿಷಯ ಹಿಡ್ಕೊಂಡು ಮಾತಾಡಿನಿ ಅಂದ್ರೆ ವ್ಯಸ್ಟಿ ಹಿಂಗಾಯ್ತು ನೀವ್ ಮಾತಾಡ್ತಿದ್ದೆ ಅನ್ನೋ ಸಂಬಂಧ ನೀನ್ ಕಡ್ಸಾಕ ಕಡಸಾಕ ಹಿಡಿದಿಲ್ಲ ಅದನ್ನ ಇಲ್ಲಿ ನರಿಗೆ ನಾಯಿ ಹತ್ತು ಬೆನ್ನ ಬೆನ್ನತ್ತಿರ್ತಾವ ನಾಯಿ ಕರೆ ಒಂದ್ ನರಿ ಸಿಗುದಿಲ್ಲ ಸಿಗುದಲ್ರಿಪ ಒಂದು ಸಾಲಿಲಿ ಹೋದಂಗ ಮಾಡಿ ಇನ್ನೊಂದು ಸಾಲಿಲಿ ಬರ್ತೈತಿ ಅದು ಗೊರ್ಲಿಂಗ್ ಮಾಸ್ತರ ನೀವು ಪದ ಬರಾಕ್ ಶರಣ ಇರಬೇಕು ಹಾಡಕ್ ಶಣ ಇರಬೇಕು ಹೌದ ಈ ಅಧ್ಯಾತ್ಮ ಅನ್ನುವಂತ ನಮ್ಮ ಮಕ್ಕಳು ಸೈನ್ಸ್ ಸಾಲಿ ಕಲ್ತಂಗ ಹೌದ್ ಹೌದ್ ಹೌದು ಅದ ಮಾತಾ ಹೌದು ಸೈನ್ಸ್ ಬಾಯಿಲಿ ಅನ್ನಕ್ಕೆ ಬರ್ತೈತಿ ಕರಿ ಅದರಂತ ಜಡ ಯಾವ್ದು ಅಲ್ಲ ಇನ್ನೊಂದು ಸಲ ತಾಯಿ ತಂದೆ ಹೊಟ್ಟೆಲಿ ಹುಟ್ಟಿ ಬಂದಂಗ ಮಗ ಅಧ್ಯಾತ್ಮ ವೆಷ್ಟಿ ಅಂದ್ರೆ ಏನು ಸಮಿಷ್ಟಿ ಅಂದ್ರೆ ಏನು ಇನ್ನು ಮುಂದಿನ ಪಾಲಕರು ಬಂದ ಮಾತಾಡ ಹಾ ಸಾಧನೆ ಸಾಧನೆಗೈಯೋದು ಇನ್ನೊಬ್ಬರಿಗೆ ಉಪಕಾರ ಮಾಡಲಾರದೆ ತನ್ನಟ್ಟಕ್ಕೆ ತಾನೇ ಇರುದು ಇದು ವೆಷ್ಟಿ ವೆಷ್ಟಿ ಹೌದು ಮಾಡುವುದು ಮಾಡುದು ಇನ್ನೊಬ್ಬರಿಗೆ ದಾನ ಧರ್ಮ ಮಾಡುದು ಇದು ಸಮಷ್ಟಿ ಹೌದಾ ಪಂಚಕರ್ಣ ಸ್ಪಷ್ಟ ಬರ್ರ ಆ ಬುಕ್ಕದ ಗೊವಿನ ಗೊತ್ತಿಲ್ಲ ನಾ ಮಾತಾಡೀನಿ ಆಪ್ತ ಅಂಗ ಸ್ಥಾನ ಸದ್ಭಾವ ಅದನ್ನ ಬರ್ಕೊಂಡು ನೀವು ಹವಾಮಾನ ಮಾಸ್ತರ್ ಹೇಳ್ತಾನೆ ನಾಲ್ಕು ಸ್ಥಾನದ ಒತ್ತ ಸತ್ಯಪ್ಪ ಮಾಸ್ತಾರ

ಇದು ಹಾಲಿನಂತ ಸಭಾ ಅದ ಹೂ ಮಾರುವಂತ ಅಂಗಡಿ ಅದ ಅಂಗಡಿ ಅದ ಇಲ್ಲಿ ಹುಲ್ಲು ಮಾರಬೇಡಪ್ಪ ಏರೇನಿ ಕುಣದಾಡಿ ಜಿಗದಾಡಿ ಹಿಂಗ್ ಮಾಡಿನ ಸಭಾ ಗೆದ್ಬೇಕು ಮಂದಿ ಕೂಗು ಹೊಡುವಳಗ ಮೂರೇ ಮಂದಿ ಆತ್ಮಜ್ಞಾನಿಗಳು ಕೇಳ್ತಿರ್ತಾರೆ ಕೇಳ್ತಿರ್ತಾರ ಇದು ಯಾವ್ದೈತಿ ಅನ್ನೋದು ಹೌದ್ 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 ಹೌದು ಕಾಯ್ಪಾಲಿ ಬಜಾರ್ದಾಗ ಹೋಗ್ರಿ ಒಬ್ರು ಕಾಲು ಒಬ್ರು ತುಲ್ತಾರ ಮೊಬೈಲ್ ತುಡುಗಾಗು ಅಲ್ಲೇ ಕೈಚುಲ್ ತುಡುಗಾಗು ಅಲ್ಲೇ ರೊಕ್ಕ ತುಡುಗಾಗು ಅಲ್ಲೇ ಹ ಬಂಗಾರ ರಂಗಡಿಗೆ ಹೋಗ್ರೆ ನಾಲ್ಕೇ ಮಂದಿ ಇರ್ತಾರೆ ಲಕ್ಷ ರೂಪಾಯಿ ಕೊನ್ ತೊಲಿ ಬಂಗಾರ ಹೌದು ಹೌದು ಯಾವ ಸಂತಿ ಮಾಡೋರಿ ಯಾವ್ ಮಾಡ್ತೀಯಾ ನಿನ್ನ ಜೀವನದಲ್ಲಗೆ ನಲ್ವತ್ತು ವರ್ಷ ಹಾಡಿಕೆ ಮಾಡ್ಕೋ ತ ಬಂದಿ ಕರೆ ನಿನಗೆ ಆತ್ಮಜ್ಞಾನ ಆಗಲಿಲ್ಲ ಆ ಅಧ್ಯಾತ್ಮದ ಅನುಭವ ನಿನಗೆ ಸಿಗಲಿಲ್ಲ ಹೌದ್ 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 ಹೌದ್ರಿಪ್ಪ ಹೌದು ಹಾ ಇದು ನಿನ್ನ ತಪ್ಪಲ್ಲಪ್ಪ ನಿನ್ನ ಜೊತೆ ಎಂತ ಮ್ಯಾಲ್ಗಳು ಕೂಡಿ ಯಾವದ ಸಂಸ್ಕಾರ ಹಂಗ ಬೆಳ್ದತ್ತ ಯಾರು ಏನು ನಾ ಯಾಕ ಕು ಉಬ್ಬು ಮಟ್ಟಿ ಹಾಕೋಂಗಿಲ್ಲ ಯಾಕೆ ರೇಬನ್ ಕಟ್ಕೋಂಗಿಲ್ಲ ಯಾಕೆ ಗುಲಾಲ್ ಹಂತ ಮೋದ್ ನಮ್ಮ ಜೊತೆ ಹೌದಲ್ರಿಪ್ಪ ಹೌದಲ್ರಿ ಅದು ದಿನನಿತ್ಯದಲ್ಲಿ ನರಿ ಕೂಗುತ್ತ ಒಂದು ದಿವಸ ಬಂದು ಮರಿ ಕೂಗಿ ನರಿಗೆ ದಾಡಿ ತರಬಾರದು ಹೌದ್ ಹೌದು ಕರೆಯದ ಮಾತಲ್ರಿ ಇವತ್ತು ಒಂದು ದಿವಸ ನನ್ನ ಜೋಡಿ ನೀ ಕಲ್ತೀವಿ ಹಾಂ ಹಾಂ ನೀ ಮಾಡಿದಂಗೆ ನಾ ಮಾಡಕ್ಕಾಗೋದಿಲ್ಲ ನಾ ಮಾಡಿದಂಗ ನಿನಗ ಆಗುವುದಿಲ್ಲ ಏ ಆಗೋದಲ್ಲರಿಪ್ಪ ಒಂದು ಮಾತು ಹೇಳ್ತೀನಿ ಶೆಮಿಸ್ಟಿ ಅಂದ್ರೆ ಪರೋಪ್ಕಾರ ಇನ್ನೊಬ್ಬರಿಗೆ ದಾನ ಧರ್ಮ ಪುಣ್ಯ ಪುರೋಪ್ಕಾರ ಮಾಡುವುದು ಇದು ಶೆಮಿಷಿ ಸೆಮಿಷ್ಟಿ ತನ್ನಷ್ಟಕ್ಕೆ ತಾನೇ ಇದ್ದು ತಾನು ತ್ಯಾಗಿ ಆಗುವುದು ತಾನು ಭೋಗಿ ಆಗುವುದು ತಾನು ಮುಕ್ತಗಿ ಹೋಗುವುದು ಇದು ಮುಂದಿನ ಪಾಳಿಕಿದನ್ನು ತಿಳಿದು ಮಾತಾಡೋದು ಹೌದು కలియుగ ము పూర్వదొలూ మధ్య శూన్య మధ్య శూన్య ఆ జగ మరాఠి గ్రంథ ద స్పష్ట బర్దార ఓది నోడ్రీ బ ಸ್ವಯಂ ಸಿದ್ಧ ವಸ್ತು ವಿಸ್ತಾರ ಗ್ರಂಥ ಬುಕ್ಕದ ಹೆಸರು ಹೌದಾ ಸ್ವಯಂ ಸಿದ್ದ ವಸ್ತು ವಿಸ್ತಾರ ಗ್ರಂಥ ಹಾ ಹಾ ಗ್ರಂಥದ ಆಧಾರ ಹಾ ಹಾ ಸ್ವಯಂ ಸಿದ್ಧ ಒಪ್ಪನೇ ಇದ್ದ ಹೌದು ಹೌದಲ್ರಿಪ್ಪ ಅದು ಅವನಿಂದ ಜಗತ್ತ ರಕ್ಷಣೆ ಆಯ್ತು ಅವನಿಂದ ಜಗತ್ತ ನಿರ್ಮಾಣ ಆಯ್ತು ಇದು ಕ್ಷಮಿಸ್ತೆ ಹಾ ಹಾ ನಿನ್ನತ್ತಕನೇ ಇರುದು ನೀನೇ ತಿನ್ನುದು ನೀನೇ ಮಣಗುದು ಹಾ ಹಾ ಇನ್ನೊಬ್ರಿಗೆ ದಾನ ಮಾಡಂಗಿಲ್ಲ ಇನ್ನೊಬ್ರಿಗೆ ಕೊಡಂಗಿಲ್ಲ ಕರ್ಕೊಂಡು ಉಣ್ಣಂಗಿಲ್ಲ ಎಷ್ಟಿ ಯಾರನ್ನ ಇಟ್ಟು ಬೆಳೆಸ್ತಿ ಬೆಳಸಿ ಮುಂದಿನ ಪದಕ ಸತ್ಯ ಹರಿಚಂದ್ರ ರಾಜ ಉದಾಹರಣೆ ಕೊಡಾಕತ್ತಿದಿ ಯಾಂತಿದ ಮಗ ಅಲ್ಲಿ ವಿಶ್ವಾಮಿತ್ರ ಕಾಡಾಕ ಬಂದಾನ ಏನು ಏನ್ ನಾಟಕ ಇಲ್ಲಿ ಮತ್ತೆ ಹೇಳ್ತಾನ ಎತ್ತಣ್ಣ ಮಾಮರ ಆ ನಿಮ್ ಗತಿ ಜೀವನದೊಳಗೆ ಜೀವನದೊಳಗ ತನ್ನಷ್ಟಕ್ಕ ತಾನೇ ಸಾಧನ ಮಾಡಿಕೊಂಡು ಯೋಗಿ ಆಗೋದು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುವುದಕ್ಕೆ ಅದಕ್ಕೆ ವ್ಯಕ್ತಿ ಅಂತ ಕರಿತಾರ ಯಾರನ್ನ ಉದಾಹರಣೆ ಕೊಟ್ಟು ಮುಂದಿನ ಬೆಳ್ಸು ಹೌದು ಚೌರಾಂಸಿ ಸೃಷ್ಟಿ ನಿರ್ಮಾಣ ಆಗ್ಯದ ವಿಷ್ಣುವಿನಿಂದ ಇದು ಎಲ್ಲ ಪಾಲನ ಪಾಲನ ಆಗ್ಯದ ಇದೆಲ್ಲ ಪ್ರಲಯ ಆಗ್ಯದ ಮೂವತ್ ಮೂರು ಕೋಟಿ ದೇವತೆಗಳಿಗೆ ಗುರುಗೋಧ ಕೊಟ್ಟ ಉಪದೇಶ ಮಾಡಿದ ಬೃಹಸ್ಪತಿ ಇದು ಹೌದು ಹೌದು ಸೆಮೆಸ್ಟೆ ಕೋಟಿ ರಾಕ್ಷಸರನ್ನ ಉದ್ಧಾರ ಮಾಡಿ ಉಪದೇಶ ಮಾಡಿದ ಗುರು ಶುಕ್ರಾಚಾರ್ಯ ಇದು ಸೆಮೆಸ್ಟೆ ಸಮುದ್ರ ಮತನ ಮಾಡಿ ಅಮೃತ ತೆಗೆಯುವಾಗ ಒಪ್ಪಾರೆ ಮೂವತ್ತ್ ಮೂರು ಕೋಟಿ ದೇವತೆಗಳು ಒಪ್ಪಾರೆ ಅರವತ್ತಾರು ಕೋಟಿ ದೈತರು ದೈತರು ವಾಸುಕಿ ಸರ್ಪವನ್ನ ಮಾಡಿ ಮಂದರಗಿರಿ ಪರ್ವತವನ್ನ ಕಡಗೋಲವಾಗಿ ಮಾಡಿ ಮಾಡಿ ಆ ಟೈಮ್ ಒಳಗ ಕಡಗೋಲ ಮಂದರಗಿರಿ ಪರ್ವತ ಸಮುದ್ರದೊಳಗೆ ಇಳ್ಯಾಕು ಭಗವಂತ ಭಕ್ತ ರಕ್ಷಕ ಶ್ರಾಷ್ಟಿ ರೂಪದಿಂದ ಭಕ್ತರನ್ನು ಉದ್ಧಾರ ಮಾಡುವ ಸಲುವಾಗಿ ಮಂದರಗಿರಿ ಪರ್ವತ ಕಡಗೋಲಕ್ಕೆ ಬೆಲ್ಲು ಕೊಟ್ಟ ನಿಂತ ಇದು ಶ್ರಮಿಸ್ ಹೌದಾ ಮಾತಾಡ ಇಲ್ಲ ಅಂದ್ರೆ ನನಗೆ ನಿಗಾಂಗಿಲ್ಲೆ ಇಡಿ ಕೊಡುವಷ್ಟೇ ನೋಡಿದ್ರೆ ಸುದ್ದಿ ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನ ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶ ಇಲ್ಲದೊಡಿ ಎಲ್ಲಿ ಮುಕ್ತಿ ಸರ್ವಜ್ಞ ಜಗತ್ತಿನಲ್ಲಿ ಈಸಬೇಕು ಈಸಿ ಜಯಿಸಬೇಕು ಅದು ಬಹುಸಾಗರವ ತಾ ಒಂದೇ ಕೈಯಿಂದ ಚಪ್ಪಾಳಿ ತಟ್ಟಿದ್ರೆ ಆಗುದಿಲ್ಲ ಆಗೋದಲ್ರಿಪ್ಪ ಹನಿ ಹನಿ ಕೂಡಿದರೆ ಹಳ್ಳ ತನಿ ತನಿ ಕೂಡಿದರೆ ರಾಶಿ ರಾಶಿ ಜಗತ್ತಿನೊಳಗ ಭಗವಂತ ಹತ್ತ ಅವತಾರ ತಾವಿದ್ರು ಸಹಿತ ಅಮ್ಮ ನಿಮ್ಮೆಲ್ಲರನ್ನು ಉದ್ಧಾರ ಮಾಡುವ ಸಲುವಾಗಿ ಅವತಾರ ಅವತಾರ ಇದಕ್ಕ ಇದಕ್ಕಮಿಷ್ಠಿ ಅಂತ ಮೋಕ್ಷದ ಅವತಾರ ತಾವಿ ಬಂದ ಗುರುವಿನಲ್ಲಿ ಸಾನಿಬೇರಾಗಿ ಸರ್ವ ಶ್ರೀ ಗಂಧ ಕೊಟ್ಟಾಗಿ ನವಿದ ನವಿದ ಮುಟ್ಟ ಗುಡ್ಡದ ಮೇಲೆ ಬಂದ ವಾಸಗಳಿದ ಕಾರ್ಯಕ ಭಂಡಾರದಿಂದ ನಾಲ್ಕು ಮಂದಿ ಗಂಡ ಮಕ್ಕಳು ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳು ನೂರ ಒಂದು ಮರಿ ಮಕ್ಕಳು ಸಾವಿರದ ಏಳ್ನೂರು ಮಂದಿ ಗಿರಿ ಮಕ್ಕಳು ಇದು ಸೆಮಿಷ್ಟೇ ಸಂಸಾರ ನೀವು ಎಷ್ಟಿ ಸಂಸಾರ ಏನು ಬೆಳೆಸ್ತಿ ಬೆಳೆಸು ಗುರ್ಲಿಂಗ್ ಮಾಸ್ತರ್ ಏನಿದು ಪ್ರವಚನ ಹೇಳ್ತಾನ ಅರ್ಬಿ ತೊಟ್ಟಾನ ಅವನ ಮಾಸ್ತರ್ ಗಡಿ ಬುದ್ಧಿ ಐತಿಲ್ಲ ಅರಿವಿಗೆ ತಕ್ಕಂತೆ ಒಳಗ ಜ್ಞಾನ ಇರಬೇಕು ಏನಿರ್ಬೇಕು ಜ್ಞಾನ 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 ಅಂದ್ರೆ ಏನು ಏನೋ ಅರ್ಜುನ ನಾನು ಕೇಳ್ರಿಲಿ ವಿಷಯ ವಿಷಯಾಂತರ ಆಗಬಾರ್ದು ನನಗೊಂದು ಮಾತು ಅವರು ಕೇಳಿದ್ರೇ ನಿಮಗ ಮಾಲಿಂಗರಾಯನ ಮಾರ್ಗತ್ತಾರ ನಮ್ಮ ಮೋಕ್ಷತನ ಮಾರ್ಗತ್ತಾರ ಯಾಕ ಮಾಲಿಂಗರಾಯನ ಮಾರ್ಗನ ಕೊತ್ ಬಂದ್ರು ಹಿಂದಿನ ಎಷ್ಟೊ ಮಂದಿದಾರ ಅಂತ ಕೇಳಿದ್ರು ಮಾವಿಂಗರಾಯ ಅಮೋಘ ಶುದ್ಧ ಸಮಕಾಲೀನ್ ಅವರು ಹಾಂ ಮೊದಲ ಭೇದ ಭಾವಗಳ ಇದ್ದಿದ್ದಿಲ್ಲ ಹೌದು ತದನಂತರದಲ್ಲಿ ನಮ್ಮ ನಮ್ಮಲ್ಲಿ ಬೇದ ಹುಟ್ಟಿ ಪಂಗಡ ಯಾವ ಇದು ಮಾಳಿಂಗರಾಯನ ಮಾರ್ಗ ಇದು ಅಮೋಘ ಶಿದ್ದನ ಮಾರ್ಗ ರೂಢಿ ಒಳಗೆ ಬಂದಾವೆ ಹೌದಾ ನಾ ಹೇಳನಾ ಇದು ಅಲ್ಲ ಇದು ಏನೂ ನಿನಗೆ ಗೊತ್ತೇ ಇಲ್ಲ ಹಾಂ ಗೊತ್ತಿದ್ದಾವೆ ಯಾಕೆ ಹೇಳಿಲ್ಲ ಅವರಿಗೆ ಗೊತ್ತಿಲ್ರಿ ನಾ ದೈವಕ್ಕೆ ವಿನಂತಿ ಮಾಡ್ಕೊಂಡು ನನ್ನ ಕಡೆ ಉತ್ತರ ಹೆಂಗೆ ಅದ ಹೆಂಗೆ ಇದು ಅಲ್ಲ ಅಂದ್ರೆ ಹಾಂ ಹೇಳುತ್ರ ಹೌದಾ ದೈವದ ಮುಂದೆ ನಾ ಬೇಡ್ಕೊಂಡಿನಿ ಹೇಳ್ಬೇಕಪ್ಪ ನಿನ್ನಂತ ಹ್ಯಾಂಗ ಹೋಗ ಇಲ್ಲಿ ಕೇಳ್ಕೋತ ಹೋಗುದೆ ಕೇಳ್ಕೋತ ಹೋಗುದೆ ಕೇಳ್ಕೋತ ಹೋಗುದೆ ಹಾ ಕಡಿಗೆ ಮಂಗಳಾರತಿ ಮಾಡಿ ಮಂದಿ ಕೈ ಕೊಟ್ಟ ಹೋಗಿ ಬಿಡುದು ಹಿಂಗ್ಯಾಕ ಮಾಡದ ನಿಮ್ಮ ಮ್ಯಾಳೇ ಎಲ್ಲಾ ಮ್ಯಾಲ್ಗಳು ಪರಿಸ್ಥಿತಿ ಹಿಂಗ ನಡದೈತಿ ಹಾ ಹಾ ನಂದು ಅಲ್ಲ ಹೋದಲ್ಲ ನಿಂದು ಅವ್ನು ಹೇಳ್ದ ಇವಕ್ಕ ಹೇಳಕನಾ ಹಿಂಗ್ಯಾ ಕಲಿಯದ ಒಂದು ನಾ ಕೇಳಿನಿ ಹಾ ಪಾಂಡವರಲ್ಲಿ ರಥ ಹತ್ತ ಅಮೋಘರ್ಣದ ಕೆರೆ ಒಳಗ ಮಾರ್ಣದ ಕೆರೆ ಒಳಗೆ ಮಾಯ ಆಯ್ತು ಸತ್ಯ ಧರ್ಮರು ಕೂಡಿ ಹರ್ಣದ ಕೆರೆಯಾಗಿ ರಥ ಬಂದರು ಬಂದ್ರು ನಾಲ್ಕು ಮಂದಿ ಸತ್ಯ ಧರ್ಮರಿಗೆ ನಾಲ್ಕು ತೇಜ್ ಅದು ಇನ್ನೊಂದು ತೇಜಲ್ಲಿ ಹೋಯ್ತು ಅಥವಾ ಕೇಳಿನಿ ಹೌದ ಇದರ ವಿಷಯ ಕೂನಿಲ್ಲ ಇದ್ದುದು ಕುದು ಹೇಳ್ತಾ ನೀವು ಹಂಗ ಬರ್ಕೊಂಡು ಬರ

ಯಾಕೋ ಇದ್ದಾರೆ ಹೇಳು ಗುರ್ಲಿಂಗ್ ಮಾಸ್ಟರ್ ಹಾ ಹಾಲು ಮತದಾಗಿ ಬಂದ್ರೆ ನಿನ್ನ ಹುಚ್ಚ ಹೆಡಿಸ್ತಿನಂತೆ ಇದೆ ನಿನ್ನ ಹುಚ್ಚ ಹಾ ಹಾ ಇದೆ ನಿನ್ನ ಹುಚ್ಚ ಅಪ್ಪಾ ಹಾ ನಿನಗ ಹಾಲು ಮತದಾಗಿ ಕೋನ್ ಇಲ್ಲ ಹಾ ಹಾ ಅಚ್ಚೆ ಗ್ರಾಮ ಸಿಲ್ಲಿ ಸಿದ್ದಗ ಹ ಗುಡ್ಡದ ಮೇಲೆ ಕೊಂತು ಬಾಯಿ ಆಕಾಶಕ್ಕೆ ಉತ್ತಿ ಹೊಡೆದ ಸಂಬಂಧ ಏನಾಯ್ತದು ಕೇಳ್ರಿ ಇದನ್ನ ವಿಷಯ ಹಾ ಹಾ ಮೂರು ಮಂದಿ ಪುಣ್ಯದ ಮಕ್ಕಳ ತೇರ್ವಾಡ ಮಂಗರಾಯ ಕರ್ಣಿ ಮಲ್ಕ ಹರಿಸಿದ್ದ ಹೌದ ಸಿದ್ದಪ್ಪ ಹೌದಾ ಕಂಬಳಿ ತಗೊಂಡ ಚಿಕ್ಕೋಡಿ ನಾಡಿಗೆ ಹೋದ ಸದಲ್ಗ ಊರ್ ಒಳಗ ಶಮನಾ ಮೀರುತ್ಯ ಇಸ್ಲಾಂ ಧರ್ಮದ ದೊಡ್ಡ ಸತ್ಯ ಶರಣಿದ್ದ ಹೌದಾ ಸತ್ಯ ಶರಣಿದ್ದ ಸಿದ್ಧ ಏನ್ ಮಾಡಿದ ಇದು ಮಂಗರಾಯ ಕಂಬಳಿ ಹೋದ ಇದನ್ನ ಕಸ್ಕೊಂಡೇ ಬರ್ಬೇಕತ್ತ ಚಿಕ್ಕೋಡಿ ನಾಡಿಗೆ ಹೋದಲ್ರಿಪ ಸದಲ್ಗ ಹೊಳಿ ದಾಟು ಪ್ರಸಂಗದೊಳಗ ಅಣ್ಣ ತಮ್ಮಗ ಕದನ ಬಿತ್ತು ಅದೇ ಭಾಗದೊಳಗ ಆಡಳಿತ ಶಮನ ಮೀರ್ ನಿತ್ತು ನೀವ್ ಯಾರ ಮಕ್ಕಳಪ್ಪ ಜಗಳಾಡ್ಬೇಡ್ರಿ ಎತ್ತಂದಾಗ ಗುಡ್ಡದ ಮುತ್ತ ದೇಸಾಯ ಮೂಗ ಸಿದ್ದನ ಮಕ್ಕಳ ನಾವು ನೀವು ನಮ್ಮ ಅಪ್ಪ ಎಲ್ಲಾರದಿ ತುಡುಗು ಮಾಡಿಕೊಂಡು ಕಂಬಳಿ ತಂದಾನ ಕಂಬಳಿ ತವದು ಸಿದ್ಧ ಹೇಳ್ತಾನೆ ಹೇಳ್ತಾನಲ್ರಿ ಅವಾಗ ಇಪ್ಪ ನೀ ತುಡುಗ ಮಾಡ್ಕೊಂಡು ಬಂದದ ಕರೆ ಏನು ಅಂದಾಗ ಮಂಗರಾಯತಾನ ಅಪ್ಪ ಸ್ವತಃ ನನಗೆ ಎತ್ತಿ ಕೊಟ್ಟಾನ ನಾ ತಗೊಂಡು ಹೇಳಿ ಮಂಗರಾಯ ಹೇಳ್ತಾನೆ ಇದು ಹಿಂಗ ಬೇಡಪ್ಪ ಸತ್ಯ ಧರ್ಮರ ಧರ್ಮ ನನ್ನ ದರ್ಗಾದಾಗ ನ್ಯಾಯ ನಡೀಲಿ ತಿಳ್ಕೊಂಡು ದರ್ಗಾತಕ ಕರ್ಕೊಂಡು ದರ್ಗಾ ತಕ ಕರ್ಕೊಂಡು ಬಂದ ಶಮನಾ ಮೀರನ ದರ್ಗಾದಾಗ ಬಾಗಲ ಮುಂದ ಬಾಗಲ ಹಿಂಗ ಏಳು ಬಾಗಲಿದ್ದು ಏಳು ಬಾಗಲ್ ದಾಟಿ ಅರಮನೆ ಒಳಗ ಜಗಲಿ ಮ್ಯಾಲ ಕಂಬಳಿ ಇಟ್ಟು ಏಳು ಬಾಗಲ ಕೀಲಿ ಹಾಕೋತ್ ಬಂದ ಹೌದಲ್ರಿಪ್ಪ ಹೌದು ಹೊರಗ ನೆತ್ತಿ ಇಬ್ಬರಿಗೆ ಹೇಳ್ತಾನ ಒಬ್ಬೊಬ್ಬ ರಾಗಿ ಕರೀರಿ ಕಂಬಳಿ ಯಾರ ಕೈಯಾಗ ಬಂದು ಕಂಬಳ ಕೈವಾಸ ಆಗ್ತದ ಅವ್ರಂತೆ ನ್ಯಾಯ ಆಗ್ತೈತೆ ಅದು ಎಷ್ಟು ದಿನ ನ್ಯಾಯ ಆಗೈತೆ ಅದರ ಗೊತ್ತೈತೆ ನಿನಗ ಅದು ಗೊತ್ತಿಲ್ಲ ದಿನ ಎಷ್ಟೈತಿವ ಅದು ಗೊತ್ತಿಲ್ಲ ಬಿಡ್ರಿ ಅದು ಅವಾಗ ಅಂಗಳೊಳಗ ನಿಂತ ಅಪ್ಪ ಎತ್ತಿ ಕೊಟ್ಟಿಲ್ಲ ತುಡಗ ಮಾಡಿ ತಂದಾನ ನನ್ನ ಕೈವಾಸ ಆಗಬೇಕಂತ ಮೂರು ಮಾತು ಕಾರ್ ಏಳು ಬಾಗಿಲು ತಗಿಲಿಲ್ಲ ಕೀಲಿ ಬಿಚ್ಚಲಿಲ್ಲ ಕಂಬದ ಅವನ ಕೈವಾಸ ಆಗಲಿಲ್ಲ ಆಗ್ಲಿಲ್ಲ ಅದು ತದನಂತರದಲ್ಲಿ ಮಂಗರಾಯ್ ಸಿದ್ಧ ನಮ್ಮ ಅಪ್ಪ ನನ್ನ ದುಡ್ದದ್ದೇ ಕರೆ ಆದ್ರೆ ನಮ್ಮ ಅಪ್ಪ ನನಗೆ ಎತ್ತಿ ಕೊಟ್ಟಿದ್ದೇ ಕರೆ ಆದ್ರ ಈ ಕಂಬಳ ಬಂದ ನನ್ನ ಕೈವಾಸ ಆಗಬೇಕಂತ ಭಕ್ತಿಂದ ಬಾಗಿಲು ಕುಲ್ಲ ಆಗ್ಯಾವ ಜಗಲಿನಾಗಿ ಅವಾಗ ನೀವಿಬ್ಬರೂ ಸತ್ಯ ಧರ್ಮರ ಮಕ್ಕಳು ಇದ್ರಪ್ಪ ಭೇದ ಭಾವ ಮಾಡ್ಕೋಬೇಡ್ರಿ ಹಂಗೆ ಹೋಗ್ಬೇಡ್ರಿ ನನ್ನ ಮನೆಯಾಗ ಕೈ ತೋದು ಹೋಗ್ರಿ ಅಂತೇಳಿ ನೀರು ಕೊಟ್ಟ ನೀರ್ ಅದು ಶಮನಾ ಮೀರಿನ ತಂಗಿ ಮಾಸಾಪ್ತಿ ಮಾಸಾಪ್ತಿ ಎಲ್ಲದ వాళ్ళతి కుర్చ ఉన్న నెన్మీర తి అడుగు గంగాళదొలగ అడుగు గద్ల గంగాళ దొరగ విచారం విచారా ಒಂದ ದಿನ ಅಲ್ಲ ಎರಡ ದಿನ ಅಲ್ಲ ನಾನು ನಾನ್ ಹೇಳಂಗಿಲ್ಲ ಎಷ್ಟ ದಿವಸ ಆದ್ರೂ ನಮ್ಮ ಅಣ್ಣಗೂ ಕಬಲಿ ಕೊಡ್ಲಿಲ್ಲ ಮಂಗರಾಯಿಸಿದನಂತೆ ಕಂಬಳಿ ವಶ ಆಗ್ಯದ ತಿಳ್ಕೊಂಡು ಯಾವ ಸತ್ಯದಿಂದ ನಡ್ದಾನ ಈ ಅಣ್ಣ ಅಮೃತ ಆಗಬೇಕು ಯಾವ ಅಸತ್ಯದಿಂದ ನಡ್ದಾನ ಇದು ವಿಷ ಆಗಬೇಕು ಅಂತ ಕಲ್ಪನೆ ಮಾಡ್ಕೊಂಡಲ್ಲ ಮನುಷ್ಯನೊಳಗ ಹೌದಲ್ರಿಪ್ಪ ಹೌದು ಎಂತ ಶರಣ್ರಿ ಎಂತ ಸತ್ಯವಂತರು ಸತ್ಯವಂತರು ಬರೇ ಸಂಕಲ್ಪ ಮಾಡ್ಕೊಂಡ್ ಮನದೊಳಗ ಯಾರ ಸತ್ಯವಂತರದಾರ ಇದು ಅಡಿಗೆ ಅಮೃತ ಆಗಬೇಕು ಅವರಿಗೆ ಅಮೃತ ಆಗಬೇಕು ಯಾರು ಅಸತ್ಯದಿಂದದಾರ ಇದು ಅಡಿಗೆ ಅವರಿಗೆ ವಿಷ ಆಗಿ ತೋರ್ಬೇಕ ಸಂಕಲ್ಪ ಮಾಡಿಕೊಂಡು ಮೂರು ಎಡಿ ಸಿದ್ಧನ ಎಡಿ ವಿಷ ಆಗಿ ಮತ್ತು ಶಮನಾಂಬೀರ ಊಟ ಮಾಡಿದ್ರು ಅವ್ರ ಜಾಗಕ್ಕೆ ಹೋದ್ರು ಹೌದಲ್ರಿಪ್ಪ ಇವು ಏನ್ ಮಾಡಿದ ಹೌದು ಸಿದ್ಧ ಕುದು್ರಿ ಹತ್ತಿ ಸೂರ್ಯ ಹೊಂಡು ದಿಕ್ಕಿಗೆ ಬಂದ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಕಲ್ಲಂಕಲಗಿ ಭೂಮಿಯಾಗ ಬಂದ ಹಲವಾರು ಖ್ಯಾತ ಹೊರಗೊಂದು ಗುಡ್ಸಲಾ ಕಟ್ಟಿಟ್ಟಿದ್ರು ಮಾರುವಾಗ ಹತ್ತಿತ್ತ ದಿವಸಕ್ಕೆ ಬುತ್ತಿ ಓದ್ ಕೊಡ್ತಿದ್ರು ಒಂದ್ ಮಗಿ ಒಳಗ ನೀರ್ ಕೊಡ್ತಿದ್ರು ಊರಾಗ ಕರ್ಕೊಂಡಿದ್ದಿಲ್ಲ ಹೌದಲ್ರಿಕಲ್ ಭೂಮಿಯಾಗ ಬಂದು ವಿಶ್ವದ ವೇದನೆ ಹೆಚ್ಚಾಯ್ತು ನೀರಿನ ತಾಪು ಬೇಕಾಯ್ತು ಅತ್ತಿತ್ತ ನೋಡ್ತಾನೆ ನೀರ್ ಎಲ್ಲೂ ಕಾಣಲಿಲ್ಲ ಒಂದು ಹುಲ್ಲು ಚಪ್ರ ನೋಡಿ ಕುದುರೆ ಹೊಡ್ಕೊಂಡು ಬಂದ ಮಗಿ ಒಳಗೆ ನೀರು ಕೊಟ್ಟ ಪುಣ್ಯ ಕಟ್ಕಾರ್ ಪುಣ್ಯಾತ್ಮ ಹಾರಿ ಹೊಂಟೈತಿ ಪ್ರಾಣಿ ಹಿಂಗ ನೋಡಿದ ಸತ್ಯ ಪುರುಷರ ಮಗ ಸಿದ್ಧರ ಮಗ ಮಹಾರೋಗಿ ನನ್ನ ಕುಡಿದ್ರೆ ಇವನಿಗೆ ಮಹಾರೋಗ ಬರ್ತದ ತಿಳ್ಕೊಂಡು ಏನ್ ಮಾಡಿದ ಅದ್ರ ನೀರ್ ಕುಡುದಪ್ಪ ನೀರು ಕುಡಿದ್ಲು ಕೈಯಾಗಿ ಹಿಡ್ಕೊಂಡು ಆ ಕಡೆ ಕಡೆ ಸುತ್ತ ಅವ ಅಡ್ರಾಸಿ ನೀರ್ ಕಸಕೊಂಡು ಕುಡಿಬೇಕತ್ತ ಬರದ್ರೊಳಗ ಆ ಮಗಿನ ತೆಲಕ್ಕೆ ಒಡೆದ್ ಬಿಟ್ಟ ಹೌದಲ್ರಿಪ್ಪ ಎಟ್ಟ ಒಂದ ಹಂಚು ಉಳಿತು ಹಂಚಿನೊಳಗೆ ಏನ ನೀರಿದ್ದು ಅಟ್ಟೆ ಕುಡ್ದ ಬಡ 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 ಎಲ್ಲ ವಾಂತಿ ಮಾಡ್ಕೊಂಡು ಬಿಟ್ಟ ಉಂಡದ್ದೆಲ್ಲ ಹೌದಲ್ರಿಪ್ಪ ಹೌದ್ ಹೌದು ವಾಂತಿ ಮಾಡ್ಕೊಂಡು ಬಿಟ್ಟ ಉದಿಸಿದ ದೇವತನ ಇದನ್ನ ನಾಶ ಮಾಡಬೇಡ ಪಾಣಿ ಹಚ್ಕೋ ಆಗ್ತದಾಗ ಆ ವಾಂತಿ ಮಾಡ್ಕೊಂಡಿರ್ತಕ್ಕಂತ ಎಲ್ಲಾ ವಾಂತಿಯನ್ನ ತನ್ನ ಶರೀರಕ್ಕೆ ಹಚ್ಕೊಂಡ ಮಾರೋಗ ನಿರ್ವಾಣ ಆಗಿ ದೊಡ್ಡ ಒಬ್ಬ ವಿಶ್ವವಿಖ್ಯಾತಿ ಆಗಿಬಿಟ್ಟ ಮನುಷ್ಯ ಹೌದ್ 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 ಆ ಒಳಗ ಈ ವಾಂತಿ ಮಾಡಿಕಿಂತ ಪೂರ್ವದೊಳಗ ನೀರು ಕುಡಿಯೋಕ್ಕಿಂತ ಪೂರ್ವದೊಳಗ ಗುಡ್ಡದ ಮ್ಯಾಲ ಕೊಂತು ಬಾಯಿ ಐದು ದೀಪ ಹಸ್ತಿದ್ಲು ಒಂದ ಉದ ಅಮೋಘ ಉದ ಹೆಸರ್ಲಿ ಹೆಸರ್ಲಿ ಒಂದ ಬಿಳ ಹೆಸರ್ಲಿ ಒಂದ ಸೋಮನ ಮುತರ್ಲಿ ಒಂದ ಕಣ್ಣ ಮುತ ಹೆಸ ಮಾವನ ಸೇವಾ ಮಾಡಿ ಹೋಗು ಮುಂದ ಐದು ದೀಪಕ್ಕ ಎಣ್ಣೆ ಹಾಕಿ ಹೋಗ್ತಿದ್ಲು ಸೇವಾ ಮಾಡಿ ಹೋಗುವಾಗ ದೀಪಕ್ಕ ಎಣ್ಣೆ ಹಾಕಾಕ ಹೋಗುವಾಗ ಔದು ಸಿದ್ಧನ ಹೆಸರ್ಲಿ ಇದ್ದದ ದೀಪ ಕಂದಾಗಿತ್ತು ಕಂದಾಗಿತ್ತಲ್ರಿಪ ಮಾವಾಗ ಕೇಳ್ತಾಳ ಮಾವ ನನ್ನ ದೀಪ ಕಾರಣ ಏನು ಅಂತ ಕೇಳಿದಾಗ ಕೊಂತೆವಾ ಕೊಂತೆ ನಿನ್ನ ಭಾವ ಸಿದ್ದ ಕಲ್ಲಂಕಲಿ ಭೂಮಿಯಾಗ ವಿಷದ ವೇದನೆಯಿಂದ ಬಿದ್ದು ಉಲ್ದಾಡಕಾನ ಇನ್ನ ಕೆಲವೇ ನಿಮಿಷದಾಗ ಅವನ ಪ್ರಾಣ ಹಾರಿ ಹೋಗ್ತದ ಅವಾಗ ಕೊಂತು ಬಾಯಿ ಕೇಳ್ತಾವ ಮಾವ ಏನು ಮಾಡಿದ್ರೆ ನನ್ನ ಬಾವನ ಜೀವ ಉಳಿತದ ಹೇಳ್ತಾನ ಮುತ್ತೆ ಅಮೋಘ ಸಿದ್ದ ಏನ್ ಹೇಳ್ತಾನ್ರಿಪಾ ಕೊಂತು ವೈ ನಿನ್ನ ಉದರದಿಂದ ಹುಟ್ಟಿ ಬಂದಿರತಕ್ಕಂತ ಸಣ್ಣ ಮಗ ಸಿದ್ಧನ ಆಕಾಶಿಕ ಹುತ್ತಿ ಹೊಡೆದ ನಿನ್ನ ಬಾಳ ಉಳ್ತಾನ ಕಂತಬಾಯೆ ಗುಡ್ಡದ ಮೇಲೆ ನಿಂತ ಸಂಕಲ್ಪ ಮಾಡ್ಕೊತಾಳಾ ಏನು ಮಾಡ್ತಾಳ್ರಿಪ್ಪ ನನ್ನ ಭಾವನ ಸಲುವಾಗಿ ನನ್ನ ಮಗ ವಾದ್ರು ಚಿಂತಿಲ್ಲ ನನ್ನ ಬಾವು ಉಳಿಬೇಕು ಉಳಿಬೇಕು ತಿಳ್ಕೊಂಡು ಬಗಲಾಗಿನ ಕೂಶಿನ ಕಾಲು ಹಿಡಿದ ಆಕಾಶಕ್ಕೆ ಹತ್ತಿ ಹೊರडला ಹಾ ಹಾ ಅಮೋಕ್ಷದ ಮುತ್ತ್ಯಾ ಸೊನ್ನೆ ಮಾಡಿದಾ ಏ ಕೂಶನ ಕೊಳ್ತಾಳಾ ಹಿಡಿಯೋ ಅಂದ ಹಾ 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 ಏನಾ ಹೊಡೆದ ಬಿಟ್ಟೋದು ಅಲ್ಲಿ ಅವ ಅಂತಿ ಮಾಡ್ಕೊಂಡು ಹಾ ಹಾ ವಿಷದ ವೇದನೆಯಿಂದ ಉಳಿದ ಅವನ ಪ್ರಾಣ ಉಳಿತು ಹಾ ಹಾ ಬುತ್ತಾ ಸಿದ್ಧ ಹಿಡ್ಕೊಳಾಕ ಹೋಗ್ಬೇಕನ್ನ ಕೂಡದ ಕಾಲು ಒಂದು ಬಂದ ನೆಲಕ್ಕೆ ಬಡಿತು ಒಂದು ಕಾಲು ಕೈಯಾಗ ಸಿಕ್ತು ಹಾ ಹಾ ಶಿಲೆ ಸಿದ್ದ ಕುಂಟ ಹೌದಲ್ರಿಪ್ಪ ಹೌದು ಅವಾಗ ಮುತ್ಯಾ ಮೂ ಆಶೀರ್ವಾದ ಮಾಡಿದ ಹಾ ನೀ ಇವತ್ತು ಅದ್ದು ಅದೀಪ ಹಾ ನಿನಗಿದ ಪಲ್ಲಕ್ಕಿ ಪದವಿ ಅಲ್ಲದೆ ಇದೊಂದು ರಥದ ಅಧಿಕಾರ ನಿನಗೆ ಇರ್ಲಿ ತೇಳಿ ಪಾಂಡವರ ರಥ ಸಣ್ಣ ಮಗ ಶಿಲಿಸಿದ್ದಗ್ ಹೋಗ್ಯದ ಅಚ್ಚೆಗಾಮಕ್ಕ ಹಾ ಅವಾಗ ಆ ಕುದರೆ ಒಂದು ಉದ್ದದ ಅಚ್ಚೆಗಾವ ಶಿಶಿದ್ದನ ಜೋಡಿ ಹೋಗ್ಯದ ನಿನ್ನ ತಲಿಯಾಗ ಇಟ್ಕೊ ತಲೆ ಅಲ್ಲದ ಅಡುಗೆ ಮಾಡುವಲಿ ಹೌದ ಹೌದ್ ಹೌದ್ರಿಪ್ಪಾ ಹೌದಾ ಹಿಂಗ ಮಾತಾಡು ಹಿಂಗ ಮಾತಾಡು ಹೌದ ನೀ ಕುಣದಾಡುದು ಜಿಗ್ದಾಡುದು ಹೆಂಗಾಗ್ಯದ ಗೊತ್ತೇನು ಏನಾಗ್ಯದ್ರಿಪ್ಪಾ ಅದು ಬೀರ ದೇವರ ಗುಡಿ ಮುಂದ ಒಂದ ಬೋರ್ಗಲ್ಲ ತಿರ್ತದ ಪ್ರತಿ ಒಂದು ದೇವ್ರ ಮುಂದೆ ಒಂದೊಂದು ಬೋರ್ಗಲ್ ಇರ್ತಾವ್ರಿ ರೀ ಇರ್ತಾವಲ್ಲ ರೀಪಾ ಇಲ್ಲಿ ಮನೆಗೊಳ್ದಾಗ ಒಂದು ಎಮ್ಮೆ ಇಳ್ತಪ್ಪ ಚಂದ್ರ ಆಕಳ ಏಯ್ತಪ್ಪ ಚಂದ್ರ ಗಿಂಪದ ಹಾಲು ತಂದ ಬೋರ್ಗಲ್ಲಿಗೆ ಹಾಕ್ತಾರ್ರಿ ರೀ ಹಾಕ್ತಾರಲ್ರಿಪ್ಪ ಶ್ರಾವಣ ಮಾಸದಾಗ ಬೀರ್ ದೇವ್ರ ಗುಡಿ ಮುಂದ ಹಾಂ ಏನಾಗಿತ್ತು ಪ್ರವಚನ ನಡೆದಿತ್ತು ಹಾಂ ಎರಡೂ ಕೈಯ್ಯ ಇದ್ದಿದ್ದಿಲ್ಲ ಇಟ್ಟು ಕಚ್ಚಿ ಕಟ್ಟಿದ್ದು ಅವ್ನು ಹೌದು ಅವ ಬಂದು ಬೋರ್ಗಲ್ಲಿಗೆ ಅದರಾಗಿ ಪ್ರವಚನ ಕೇಳ್ಕೋತಾ ಕೂತಾನೆ ಹಾಂ ಮತ್ತ ಆ ಗೆಂಪದ ಹಾಲಿಗೆ ಕಟ್ಟಿರು ಬಂದದ ಮುಖ್ರಿ ಅವ್ರಿ ಇವು ಡಬ್ಬ ಹಚ್ಚಿ ಕೂತ್ ಬಿಟ್ಟಿರು ಇಳದ್ ಬಿಟ್ಟವು ಇಳಿದ್ ಬಿಟ್ಟು ಕಟಾ ಕಟ ಕಟಾ ಕಟ ಕಡಿಯತ್ತ ಹೆಂಗ ಕಡಿತಾವ್ ಕುಣಿತ ಕಡಿತಾವ್ ಹಂಗ ಕುಣಿತ ಗೊತ್ತವ ಯಾರಿಗೊತ್ತು ಇವು ಹಂಗ ಕುಣಿ ಆಗತ್ತ ಗುರ್ಲಿಂಗ್ ಮಾಸ್ತರ ನಿನಗ ಬುದ್ಧಿ ಯಾವಾಗ ಬರುದು ನಿನಗ ಯಾವಾಗ ಬರುದು ಅವರಾರ ಮೇಲೆಗೆ ಕಲಿಸಿದ ಗುರುವಾಗಿದಿ ನಿನ್ನ ಬಾಯಿಂದ ಆತ್ಮಜ್ಞಾನ ಎಂದ ಬರುದು ಹೌದೌದು ಎಂದ ಬರುದು ಒತ್ತರೆಯು ಹುಷಿದರೆ ಮುನಿದರೆ ಉತ್ತಮರು ತಪ್ಪಿ ನುಡಿದರೆ ತಪ್ಪಿ ನುಡಿದರೆ ಲೋಕದ ಗತಿ ನೆತ್ತ ಸರ್ವಜ್ಞ ಸರ್ವಜ್ಞ ಕವಿ ಕೇಳ್ತಾನ ಹೌದಲ್ರಿಪ್ಪ ಹೌದು ಅದಕ್ಕ ಮಾತ ಮತನಾಗಬಾರದು ಮಾನಕ್ಯವಾಗಿ ಇಟ್ಟುಕೊಂಡು ಇವತ್ತಿನ ದಿವಸ ಒಳ್ಳೆ ಕಾರ್ಯಕ್ರಮ ನಡೆದ ಬಾಲ ಮಾತಾಡ್ಲಾರ್ದೆ ಇವತ್ತಿನ ದಿವ್ಸ ಸಿಗ್ಗೊಂಡ್ ಗೌಡ್ರು ಹಲ್ಲು ಮಸುಗೋದ್ ಕೂತಾರ ಏನೇನು ವಿಷಯ ಇಡ್ತಾನ ರಾತ್ರಿ ಕೊಂತೆ ಬೊಬಲಾದಾಗ ಸಿಗಾಮದ ಎಲ್ಲ ದಗದ ಬಿಟ್ಟು ಗೌಡ್ ಹಬ್ಬ ಗೌಡ್ರ ನನ್ಗಡ್ ಬರಾಕ್ ಲೇಟ್ ಆಗತ್ ನೀವು ಮುಂದ್ ನಡ್ರಿ ಹಂಗ ಹೋಗಿ ಪಾಳೆ ನೀವು ನಾ ಬರ್ತೀನಿ ದೋಸೆ ಲೀಟರ್ ಹಾಕಿ ಮೊದಲ್ ದಿಮ್ ಹೊಡಿತೀನಿ ಇವತ್ತೇನೋ ನನಗೆ ಎರಡನೇ ಸಲ ದಿಮ್ ಹೊಡಿಯುವಂತ ಅವಕಾಶ ಸಿಕ್ಕತ್ತಿ ಇಲ್ಲಿ ಎರಡನೇ ಸಲ ಆತು ನಿಮ್ಮ ಜೋಡಿನ ಮೊದಲ್ ನೀವು ಹೊಡಿಬೇಕು ಇವತ್ತ ಮಾತನ್ನ ಹೇಳಿ ಇನ್ನೊಂದು ಕೆಲವೊಂದು ವಿಷಯಗಳನ್ನ ನಮ್ಗೆ ಕೇಳ್ಯಾರ ಅವರು ವಿಷಯ ವಿಷಯಾಂತರ ಮಾಡ್ಲಾರದೆ ಮಾತಾಡುತ್ತಾ ಈಗ ಸತ್ಯವಾಗಿರತಕ್ಕಂತ ಸುಂದರ ಕ್ಯಾಲಿ ಹಾಡಿ ಹಾಡಿ ಜೀವನದೊಳಗ ರೊಕ್ಕ ಇರ್ದಿದ್ರೆ ನಡೀತದ ಭೂಮಿ ಇರ್ದಿದ್ರು ನಡೀತದ ಏನೇನು ಇರ್ದಿದ್ರು ನಡೀತದ ಮನುಷ್ಯನಲ್ಲಿ ಆತ್ಮ ಜ್ಞಾನ ಅನ್ನುವಂತ ಬಹಳ ಮುಖ್ಯದ ಹೌದಲ್ರಿಪ ಹೌದು ಹಣವ ಗಳಿಸಬೇಕೆಂತೂ ಈ ಪರರಿಗೆ ಸಿಗಲಾರದಂತೂ ಗಾಯ ಆಗಿಟ್ರೆ ಹಾರಬಾರ್ದು ಬೆಂಕಿ ಆಗಿಟ್ರೆ ಸುಡಬಾರ್ದು ನೀರಾಗಿಟ್ರೆ ತೊಯ್ಬಾರ್ದು ಹೌದಾ ಕೊಂಡ್ಕೊಳ್ಳ ಹೋದವ್ರಿಗೆ ತಗೋಳಾ ಸಾಧ್ಯ ಆಗಬಾರದು ಸಾಧ್ಯ ಜೀವನದೊಳಗ ಹುಟ್ಟೈತೆ ಅಂದ ಮೇಲೆ ಹುಟ್ಟುದಿ ಜನ ಪುನರಪಿ ಮರ ನಮ್ಮ ಇದು ಹುಟ್ಟುದು ಸಾಯುದು ಯಾರಿಗೂ ಬಿಟ್ಟಿಲ್ಲ ಜೀವನದೊಳಗ ಒಂದ್ ಕೆಟ್ಟ ಒಂದು ಒಳ್ಳೆಯದು ಎರಡೇ ಬರ್ತಾವ ನಮ್ಮ ಜೊತೆ ಇದ್ರೊಳಗ ಯಾವ ಸಂತಿ ಮಾಡ್ಕೋತಿರಿ ಅದನ್ನ ಮಾಡ್ಕೊಂಡು ದಾರಿ ಹಿಡ್ರಿ ಹೌದು ಅನ್ನುವಂತ ಮಾತನ್ನ ಹೇಳಿಕೆ ಅಲ್ಲಿ ಜೀವನದೊಳಗೆ ನಾವು ಹೆಂಗಿರಬೇಕು ಯಾವ ರೀತಿ ಗುರುವಿನಲ್ಲಿ ದುಡಿಬೇಕು